ನಮ್ಮ ಹೆಸರು Sukhamuni ಅಂತಂದೇಳಿ, ನಮ್ಮ ತಂದೆ ಹೆಸರು ಮಲ್ಲಪ್ಪ ಅಂತೇಳಿ. ನಮ್ಮ ಅಡ್ರೆಸ್ಸು ತಂಬಾಕದ, ಮತ್ತು ನಮ್ಮ ಊರು ಮಾಟ್ರಂಗಿ. ಇದು tulasi ಕಂಪ್ನಿದು ಬೀಜಗಳು ಉಗ್ರಿ ಚೆನ್ನಾಗಿ ಬಂದೈತಿ. ವೆರೈಟಿ ಮಾತ್ರ ನಮ್ಮ ಮಾತ್ರ. ನಾವು ಮುಂಚೆ ಸ್ಟಾರ್ಟಿಂಗ್ ಕಾಣಲಿಲ್ಲ, ಅದ ನಂತರ ಇನ್ನೂ ಮಾಡಿದ್ವಿ ಈಗ ತುಳಸಿ ಕಂಪ್ನಿದು. 1 ಎಕರೆ ಮಿನಿಮಮ್ ಅಂದರೆ 5 ಕ್ವಿಂಟಲ್ ಕೊಟ್ಟಿನಿ ನಾನು ಕಾಳು ಇದಕ್ಕೆ. ಇದರಿಂದ ಈಗ ಮತ್ತು ಮಳೆಗಾಲ ಈ ವರ್ಷ ಫುಲ್ ಡ್ರೈ ಆಗಿತ್ತು, ಆದರೂ ಸಹ 5 ಕ್ವಿಂಟಲ್ ಕಾಳು ಬಂದಿದೆ ನನ್ನ ಹೊಲಕ್ಕೆ. ನನಗೇನು ಲಾಸ್ ಏನೇ ಆಗಿಲ್ಲ. ಮತ್ತು ಮುಂದೆ ಮಳೆ ಬಂದರೆ ಇನ್ನೂ ಇನ್ನೂ ಇಳು ಬೈತು ಅಂತ ನಂಗೆ ಧೈರ್ಯ ಐತಿ. ಆ ಮಳೆ ಮಾಡ್ತಂದ್ರೆ ಧೈರ್ಯ ಐತಿ, ಕಾನ್ಫಿಡೆನ್ಸ್ ಐತಿ ಇದ್ರ ಮೇಲೆ ಮಾತ್ರ. ತುಳಸಿ ಮಾತ್ರ ನಂಬರ್ 1 ವೆರೈಟಿ ಇದೆ. ಈ ವರ್ಷ 1 ಎಕರೆ ಮಾಡಿದೆ ಅಣ್ಣ. ನೆಕ್ಸ್ಟ್ ಟೈಮ್ ಒಂದು 3-4 ಎಕರೆ ಮಾಡ್ತೀನಿ. ಮಾಡಿ ನಮ್ಮ ಅಕ್ಕಪಕ್ಕದಲ್ಲಿ ಮಾಡಿದ್ದಾರೆ, ಈ ತುಳಸಿ ಕಂಪ್ನಿ ಮಾಡಿಲ್ಲ ಅವರು. ಅಕ್ಕಪಕ್ಕದ ರೈತರು ಬಂದು ನಾನು ಕೇಳಿದ್ದೀನಿ, ಯಾವ ಕಂಪ್ನಿ ಅಂತ ಕೇಳಿದರು. ಇದು ತುಳಸಿ ಕಂಪ್ನಿ ಒಳ್ಳೆ ಚೆನ್ನಾಗಿ ಬಂದೈತಿ ಅಂತ ಹೇಳಿ ನಾನು ಅವ್ರ ಹತ್ರ ಹೇಳಿದ್ದೇನೆ. ಅವ್ರು ಇದು ಪೌಡ್ರದ್ದೇನು ಮಿಸ್ಟೇಕ್ ಇಲ್ಲ ಅಣ್ಣ, ಎಲ್ಲ ಪೌಡ್ರ್ ಒಳ್ಳೆ ಚೆನ್ನಾಗಿ ಬಂದೈತಿ. ಪೌಡ್ರದ್ದು ಯಾವ ಸಮಸ್ಯೆ ಏನಿಲ್ಲ, ನಮ್ದು ಅಗ್ರಿ ಇಳುವರಿ ಬಂದೈತಿ ಒಟ್ಟಾಗ ಮಾತ್ರ. ನಮ್ಮ ಅಕ್ಕಪಕ್ಕ ರೈತರು ಕೇಳ್ತಾ ಇದ್ದಾರೆ ನನಗೊಂದು ಕೊಡ್ಸು ಅಂತ ಹೇಳಿ. ಅವ್ರಿಗೆ ಸಹ ಇವತ್ತು ಮುಂದೆ ಹೇಳಿದ್ದೀನಿ, ನಾನು ಕೊಡ್ತೀನಿ ಅಂತ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಇನ್ನಾದ್ರೂ ಏನೋ ಸಮಸ್ಯೆ ನಾನು ಕಂಡಿಲ್ಲ. ಮತ್ತು ಇದು ಹತ್ತಿಯಲ್ಲಿ ಸಮಸ್ಯೆ ಏನಿಲ್ಲ, ಏನೋ ಇರುಕ್ ಬರೋದು ಮತ್ತು ಕಾಯಿ ಇದಾಗೋದು ಆ ಥರ ಏನಿಲ್ಲ, ಎಲ್ಲ ಕ್ಲಿಯರ್ ಐತೆ, ಅಗ್ರಿ ನೀಟ್ನಾಗ ಆಳಿ ಬಂದಿದೆ. ಮತ್ತು ಕಾಳು ನಂಗೆ ಇಳುವರಿ ಇದೆ. ತುಳಸಿಗೆ ಏನಂದರೆ ಫ್ರೈ ಮಾಡೋಕ್ಕೆ ವಾರಕ್ಕೆ ಒಂದ್ಸಲ ಫ್ರೈ ಅಷ್ಟೇ ಮಾಡೋದು, ಮತ್ತು ಜಾಸ್ತಿ ಮೆಡಿಸಿನ್ ಅಲ್ಲ, ಜೀರೋ ಮೇಂಟೈನು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.